ಸಾಗರದಿಂದ ಬಂದಿದ್ದಾರೆ. ಸ್ಪೆಷಲ್ ಪುದೀನ ಚಟ್ನಿ ಸೋಡಾ ಕುಡಿಲಿಕ್ಕೆ ಸ್ಪೆಷಲ್ ಆಗಿ ಮಾಡ್ಕೊಡ್ತೇನೆ.
ಆಗಿತ್ತು. ಆದಷ್ಟು ಕರ್ನಾಟಕದಿಂದ ಬರೋರು ಎಲ್ಲ ಈ ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಬಂದ್ಬಿಟ್ಟು ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡಿ, ಹಂಗೆ ಅವನ ಜೊತೆಗಿರೋರು ಎಲ್ಲ ಬಂದ್ಬಿಟ್ಟು ಅವರು ಕೂಡ ಸಪೋರ್ಟ್ ಮಾಡಿ, ಬಂದು ಎಲ್ಲರೂ ಬಂದ್ಬಿಟ್ಟು ಎಲ್ಲ ಸೋಡಾ ಕುಡ್ಕೊಂಡು ಹೋಗಿ.
ಸೋಡಾ ಚೆನ್ನಾಗಿದೆ. Vlogster Rajesh YouTube channel ಕೂಡ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ. ಗ್ರಾಮೀಣ ಪ್ರತಿಭೆ, ಒಳ್ಳೆಯದಾಗಲಿ.